ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಒಂದು ತಿಂಗಳುಗಳ ಕಾಲ ಹೊಸ ಜೋಡಿಗಳು ತಮಗಿಷ್ಟವಾದ ಎಲ್ಲ ಪ್ಲೇಸಸ್ಗೂ ಹೋಗಿ ಸಖತ್ತಾಗಿ ಎಂಜಾಯ್ ಮಾಡಿ ಬಂದಿದ್ದರು. ಕೆಲಸದ ಕಡೆ ಮನೆಯ ಕಡೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲದಿದ್ದ ಕಾರಣ ತುಂಬ ಆರಾಮಾಗಿ ಇಬ್ಬರೂ ಸಮಯ ಕಳೆದು ಬಂದಿದ್ದರಿಂದ ಇಬ್ಬರಲ್ಲಿಯೂ ಒಂದು ರೀತಿ ಹೊಸ ಉತ್ಸಾಹ ತುಂಬಿಕೊಂಡಿತು. ಬೆಳಗಿನ ಚಳಿಗೆ ಇನ್ನಷ್ಟು ಮತ್ತಷ್ಟು ಎಂದು ಅವನನ್ನು ಅಪ್ಪಿ ಮಲಗಿದರೆ ಅವನು ಕೂಡ ನಿದ್ದೆಗಣ್ಣಿನಲ್ಲಿ ಅವಳನ್ನು ಹತ್ತಿರ ಸೆಳೆದು ಮಲಗಿದ್ದ. ಸ್ವಲ್ಪ ಸಮಯದ ನಂತರ ಕಣ್ಣು ಬಿಟ್ಟ ಜಾಹ್ನವಿಗೆ ಇವತ್ತು ಇರುವ ಮುಖ್ಯವಾದ ಕೆಲಸ ನೆನಪಾಗಿ, ಆದಿ ಆದಿ ಎಂದು ಅವನನ್ನು ಕೂಗಿ ಎಚ್ಚರಿಸೋಕೆ ನೋಡಿದಳು. ಆದರೆ ಸೊಂಪಾದ ನಿದ್ದೆಯಲ್ಲಿ ಇದ್ದವನು, ಯಾಕ್ರೀ ಏನಾಯಿತು ಎಂದು ಕಣ್ಣು ಬಿಡದೆ ಕೇಳಿದ. ಆದಿ ಎದ್ದೇಳಿ, ಇವತ್ತೊಂದು ಇಂಪಾರ್ಟೆಂಟ್ ಕೆಲಸ ಇದೆ ಎಂದು ಮತ್ತೆ ಕೂಗಿ ತಬ್ಬಿದವನ ಕೈ ಬಿಡಿಸಲು ನೋಡಿದಳು. ಆದರೆ ಅವಳನ್ನು ಬಿಡದೆ ಮತ್ತಷ್ಟು ಹತ್ತಿರ ಎಳೆದುಕೊಂಡು ಅವಳ ಕೊರಳ ಬಳಿ ಮುಖ ಹುದುಗಿಸಿದವನು, ಇಷ್ಟು ಬೆಳಗ್ಗೆ ಬೆಳಗ್ಗೆ ಯಾವ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಸುಮ್ಮನೆ ಮಲಗ್ರಿ ಎಂದು ತನ್ನ ಹಿಡಿತ ಮತ್ತಷ್ಟು ಬಿಗಿ ಮಾಡಿದರೆ, ಆದಿ ಟೈಮ್ ಆಗಲೇ 6 ಗಂಟೆ ಆಗಿದೆ, ಎದ್ದೇಳಿ ಪ್ಲೀಸ್ ಎಂದಳು. ತುಂಬ ಚಳಿ ಇದೆ, ಇನ್ನೂ ಒಂದು ಗಂಟೆ ಮಲಗ್ರಿ ಸುಮ್ಮನೆ ಎಂದು ಹೇಳುತ್ತಾ ಅವಳನ್ನು ಪೂರ್ತಿ ತನ್ನ ಮೈ ಮೇಲೆ ಎಳೆದುಕೊಂಡು ಮಲಗಿಸಿಕೊಂಡ. ಅವನ ರೀತಿಗೆ ಮುಗುಳು ನಕ್ಕವಳು, ಆದಿ ಇದೇನು ಮಾಡ್ತಾ ಇದ್ದೀರಾ ಬಿಡಿ ಎಂದು ಅವಳು ಅವನಿಂದ ಬಿಡಿಸಿಕೊಳ್ಳಲು ಎಷ್ಟು ಪ್ರಯತ್ನ ಮಾಡಿದರೂ ಬಿಡದೆ ಸ್ವಲ್ಪ ಹೊತ್ತು ಅವಳನ್ನು ಕಾಡಿಸಿ ಮುದ್ದು ಮಾಡಿನೇ ಬಿಟ್ಟಿದ್ದು. ಬೇಗ ಸ್ನಾನ ಮುಗಿಸಿ ಬಂದ ಜಾಹ್ನವಿ ಇನ್ನೂ ಮಲಗಿದ್ದ ಆದಿಯನ್ನು ನೋಡಿ, ಆದಿ ಇನ್ನೂ ಎದ್ದಿಲ್ವಾ ನೀವು, ಟೈಮ್ ಆಗ್ತಿದೆ, ಎದ್ದೇಳಿ ಆದಿ ಎಂದು ಹೇಳಿ ಅವನನ್ನು ಏಳಿಸೋಕೆ ಪ್ರಯತ್ನ ಪಟ್ಟರೆ, ರೀ ಜಾನು ಯಾಕ್ರೀ ಇವತ್ತಿಷ್ಟು ಟಾರ್ಚರ್ ಕೊಡ್ತಾ ಇದ್ದೀರಾ, ಟೈಮ್ ಆಗೋಕೆ ನಾವೆಲ್ಲಿಗೆ ಹೋಗಬೇಕು ಎಂದು ಅರ್ಥವಾಗದೆ ಕೇಳಿದ. ಎಲ್ಲಿಗೆ ಅಂದರೆ ನಾನು ಮೊನ್ನೆನೇ ಹೇಳಿಲ್ವಾ ಇವತ್ತಿಂದ ಆಫೀಸ್ಗೆ ಹೋಗಬೇಕು ಅಂತ ಎಂದು ಮತ್ತೊಮ್ಮೆ ನೆನಪಿಸಿದಾಗಲೇ ಅವನಿಗೆ ನೆನಪಾಗಿದ್ದು. ಹೌದಲ್ವಾ, ನಾನು ಮರ್ತೇ ಬಿಟ್ಟಿದ್ದೆ, ನೀವು ಆಫೀಸ್ಗೆ ಹೋಗೋಕೆ ನನ್ನ ಯಾಕೆ ಇಷ್ಟು ಬೇಗ ಏಳಿಸ್ತಿದ್ದೀರಾ ಯಾಕಂದರೆ ನೀವು ಕೂಡ ನನ್ನ ಜೊತೆ ಬರ್ತಾ ಇದ್ದೀರಾ, ಅದಕ್ಕೆ. ಇವತ್ತು ನಮ್ಮ ಆಫೀಸ್ನಲ್ಲಿರೋ ಸ್ಟಾಫ್ಗಳಿಗೆಲ್ಲ ನಿಮ್ಮನ್ನು ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ ಅಂತ ಅಪ್ಪಪ್ಪ ಹೇಳಿದರು, ಅದಕ್ಕೆ ಬನ್ನಿ ಆದಿ ಎಂದು ಹೇಳಿದಾಗ, ಹೌದಾ, ಆದರೆ ಇನ್ನೊಂದು ದಿನ ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ರಾಗ್ತಿತ್ತು ಎಂದವನು ನಂತರ ಸರಿ ಬಿಡಿ ಬರ್ತೀನಿ ಎಂದು ಹೇಳಿ ಸ್ನಾನಕ್ಕೆ ನಡೆದಿದ್ದ. ಅವನು ಸ್ನಾನ ಮುಗಿಸಿ ಬರೋಷ್ಟರಲ್ಲಿ ಅವನಿಗಾಗಿ ಬಟ್ಟೆ ತೆಗೆದಿಟ್ಟಿದ್ದಳು. ಡಾರ್ಕ್ ಬ್ಲೂ ಕಲರ್ನ ಸೂಟ್ಗೆ ವೈಟ್ ಕಲರ್ನ ಶರ್ಟ್ ಇಟ್ಟಿದ್ದನ್ನು ನೋಡಿ, ಹನಿಮೂನ್ಗೆ ಹೋದಾಗ ನನಗೆ ಅಂತ ತಗೊಂಡಿದ್ದ ಸೂಟ್ ಇದು ಎಂದುಕೊಂಡು ಅದನ್ನು ತೊಟ್ಟುಕೊಂಡು ರೆಡಿಯಾದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಜಾಹ್ನವಿ, ಆದಿ ರೆಡಿನಾ ಎಂದು ಕೇಳುತ್ತಾ ಬಂದವಳ ಕಡೆ ನೋಡಿದ. ಅವಳು ಕೂಡ ಅವನ ಹಾಗೆಯೇ ಫಾರ್ಮಲ್ಸ್ ಔಟ್ಫಿಟ್ ತೊಟ್ಟು ಪರ್ಫೆಕ್ಟ್ ಬಿಸ್ನೆಸ್ ವುಮೆನ್ ರೀತಿ ಕಾಣುತ್ತಿದ್ದಳು. ಆ ಔಟ್ಫಿಟ್ ಅವಳಿಗೆ ಮೆಚ್ಯೂರ್ಡ್ ಲುಕ್ ತಂದುಕೊಟ್ಟಿತ್ತು. ಯಾವುದೇ ರೀತಿಯ ಬಟ್ಟೆ ತೊಟ್ಟರೂ ತುಂಬ ಮುದ್ದಾಗಿ ಕಾಣುತ್ತಾರೆ ಎಂದು ತನ್ನ ಹೆಂಡತಿಯ ಬಗ್ಗೆ ಹೆಮ್ಮೆ ಪಟ್ಟುಕೊಂಡಿದ್ದ. ಹಾಂ, ನಾನು ರೆಡಿ, ಬನ್ನಿ ಹೋಗೋಣ ಎಂದಾಗ ತಿಂಡಿ ತಿಂದು ಇಬ್ಬರು ಹೊರಟಿದ್ದರು. ಆದಿ, ಇವತ್ತು ನಾನೇ ಡ್ರೈವ್ ಮಾಡ್ತೀನಿ ಎಂದವಳ ಮಾತಿಗೆ ಮರು ಮಾತಾಡದೆ ಡ್ರೈವರ್ ಸೀಟ್ ಅವಳಿಗೆ ಬಿಟ್ಟುಕೊಟ್ಟಿದ್ದ. ನಂತರ ಕಾರು ಮುಂದೆ ಸಾಗಿತ್ತು. ಸ್ವಲ್ಪ ಸಮಯದ ನಂತರ ಕಾರು ಜಾಹ್ನವಿಯ ಆಫೀಸ್ ದಾರಿ ಬಿಟ್ಟು ಬೇರೆ ಕಡೆ ಸಾಗುತ್ತಿರುವುದನ್ನು ನೋಡಿ ಗೊಂದಲಗೊಂಡವನು, ಜಾನು, ಮನೆಯಿಂದ ಬರುವಾಗ ಅಷ್ಟು ಅರ್ಜೆಂಟಲ್ಲಿ ಕರೆದುಕೊಂಡು ಬಂದ್ರಿ, ಆದರೆ ಈಗ ನೋಡಿದರೆ ಬೇರೆ ಎಲ್ಲಿಗೋ ಹೋಗ್ತಾ ಇರೋ ಹಾಗೆ ಇದೆಯಲ್ಲ ಎಂದು ಹುಬ್ಬು ಗಂಟು ಮಾಡಿ ಕೇಳಿದ. 10 ನಿಮಿಷ ಅಷ್ಟೆ, ಎಲ್ಲ ನಿಮಗೆ ಗೊತ್ತಾಗುತ್ತೆ ಎಂದು ಹೇಳಿದಾಗ ಸುಮ್ಮನಾದನು. ನಂತರ ಒಂದು ದೊಡ್ಡದಾದ ಪಾರ್ಟಿ ಹಾಲ್ ಬಳಿ ಕಾರ್ ನಿಂತಿತು. ಕಾರಿನಿಂದ ಕೆಳಗೆ ಇಳಿದವಳು ಅವನ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೊರಟಳು. ಆ ಹಾಲ್ ತುಂಬ ಅದಾಗಲೇ ಸಾಕಷ್ಟು ಜನರು ಸೇರಿದ್ದರು. ಜಗನ್ ಅವರ ಆಫೀಸ್ನ ಪ್ರತಿಯೊಬ್ಬ ಎಂಪ್ಲಾಯ್ ಜೊತೆಗೆ ರಿಪೋರ್ಟ್ಸ್ಗಳ ದಂಡೇ ಸೇರಿತ್ತು ಅಲ್ಲಿ. ಇಲ್ಲಿ ಏನು ನಡೆಯುತ್ತಿದೆ ಎನ್ನುವ ಆಶ್ಚರ್ಯ ಹಾಗೂ ಗೊಂದಲದಲ್ಲಿಯೇ ನೋಡುತ್ತಿದ್ದ ಆದವ್. ತನ್ನನ್ನು ಅವರ ಅಳಿಯ ಎಂದು ಪರಿಚಯ ಮಾಡಿಸಲು ಇಷ್ಟು ದೊಡ್ಡ ಪಾರ್ಟಿ ಅರೇಂಜ್ ಮಾಡಿದ್ದಾರಾ ಎನ್ನುವ ಗೊಂದಲವಿತ್ತು ಅವನಿಗೆ. ಸ್ಟೇಜ್ ಮೇಲೆ ತಮ್ಮ ಎಂಪ್ಲಾಯ್ಸ್ ಜೊತೆ ಮಾತನಾಡುತ್ತಿದ್ದ ಜಗನ್ ಆದಿ ಹಾಗೂ ಜಾನು ಬಂದಿದ್ದನ್ನು ನೋಡಿ ಅಲ್ಲಿಂದಲೇ ಮುಗುಳುನಕ್ಕು ಅವರಿಬ್ಬರಿಗಾಗಿಯೇ ಅರೇಂಜ್ ಮಾಡಿದ್ದ ಸೀಟಿನಲ್ಲಿ ಕುಳಿತುಕೊಳ್ಳುವಂತೆ ಕಣ್ಣಿನಲ್ಲೇ ಸೂಚಿಸಿದಾಗ, ಆದಿ ಬನ್ನಿ ಎಂದು ಅವನ ಕೈ ಹಿಡಿದು ಅತ್ತ ಕಡೆ ನಡೆದಳು ಜಾಹ್ನವಿ.
ನಾನಿವತ್ತು ನಿಮ್ಮನ್ನು ಇಲ್ಲಿ ಕರೆದಿರುವ ಉದ್ದೇಶ ಏನಂದರೆ, ಇಷ್ಟು ದಿನ ಈ ಕಂಪನಿಯ ಏಳಿಗೆಗಾಗಿ ಶ್ರಮಿಸಿದ್ದೀರಾ, ಪ್ರತಿ ಹೆಜ್ಜೆಯಲ್ಲಿಯೂ ನನ್ನ ಜೊತೆಗಿದ್ದು ಮುನ್ನಡೆಸಿದ್ದೀರಾ. ಈ ಕಂಪನಿ ಇಷ್ಟು ದೊಡ್ಡದಾಗಿ ಬೆಳೆಯೋಕ್ಕೆ ಮುಖ್ಯ ಕಾರಣ ನೀವುಗಳೇ. ಅದರಿಂದ ಈ ಸ್ಟೇಜ್ ಮುಖಾಂತರ ನಿಮಗೆಲ್ಲ ಧನ್ಯವಾದಗಳನ್ನು ತಿಳಿಸೋಕೆ ಹರ್ಷಿಸುತ್ತೇನೆ. Thank you all, thank you so much ಎಂದು ಜಗನ್ ಅವರು ತಮ್ಮ ಎಂಪ್ಲಾಯ್ಡ್ಸ್ಗೆ ಹೇಳುತ್ತಿದ್ದರೆ ಅವರ ಮಾತಿಗೆ ಚಪ್ಪಾಳೆ ತಟ್ಟಿದರು ಎಲ್ಲರೂ. ಯಾವುದೇ ಒಂದು ಕಂಪನಿ ಒಂದು ಉನ್ನತ ಸ್ಥಾನಕ್ಕೆ ಬರಬೇಕು ಅಂದರೆ ಉತ್ತಮ ನಾಯಕತ್ವದ ಅಗತ್ಯ ತುಂಬ ಇದೆ. ಆದರೆ ಒಬ್ಬ ಪರ್ಫೆಕ್ಟ್ ಬಿಸ್ನೆಸ್ ಮ್ಯಾನ್ ಆಗೋದು ಅಷ್ಟು ಈಸಿ ವಿಷಯ ಕೂಡ ಅಲ್ಲ. ಅದಕ್ಕೆ dedication, discipline, smart thinking, self confidence ಇವುಗಳ ಜೊತೆಗೆ ಕೇಳಿಸಿಕೊಳ್ಳೋ ತಾಳ್ಮೆ, ಕಲಿಯೋ ಉತ್ಸಾಹ, ಆಸಕ್ತಿ ಹಾಗೂ ಒಳ್ಳೆಯ ಮನಸ್ಸು ಕೂಡ ಇರಬೇಕಾಗುತ್ತೆ. ಇದೆಲ್ಲ ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂದರೆ, ಇನ್ಮೇಲೆ ನಿಮಗೆಲ್ಲ ಹೊಸ ನಾಯಕ ಬರ್ತಾ ಇದ್ದಾರೆ. ಇಷ್ಟು ದಿನ ಹೇಗೆ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿಕೊಂಡು ಬಂದರೋ, ಇನ್ಮೇಲೆ ಅವರಿಗೂ ಹಾಗೆ ನಿಮ್ಮ ಪ್ರೋತ್ಸಾಹ ಇರಬೇಕು. ಸೊ ಇನ್ನು ಯಾಕೆ ಲೇಟ್ ಮಾಡೋದು? Let's welcome our new CEO Mister Aadav Vasishta on stage please ಎಂದು ಹೇಳಿದ ಜಗನ್ ಅವರ ಮಾತು ಕೇಳಿ ಅಲ್ಲಿ ಕುಳಿತಿದ್ದವರ ದೃಷ್ಟಿ ಆದಿ ಕಡೆ ಹರಿದರೆ ಬಂದ ಮೀಡಿಯಾದವರು ಅವನ ಕಡೆ ಕ್ಯಾಮೆರಾ ಫೋಕಸ್ ಮಾಡಿದರು. ಆದರೆ ಜಗನ್ ಅವರ ಮಾತು ಕೇಳಿ ಆದಿಯ ಮುಖದ ಬಣ್ಣವೇ ಬದಲಾಗಿತ್ತು. ಅವನು ಇದನ್ನು ನಿರೀಕ್ಷೆ ಮಾಡಿರದ ಕಾರಣ, ರೀ ಜಾನು, ಏನಿದು ಮಾವ ಹೇಳ್ತಾ ಇರೋದು ಎಂದು ಶಾಕ್ನಲ್ಲಿಯೇ ಕೇಳಿದ. ಹೌದು ಆದಿ, ಪಪ್ಪ ಹೇಳ್ತಾ ಇರೋದು ನಿಜ, ಹೋಗಿ ಕರೀತಿದ್ದಾರೆ ಎಂದಳು. ಆದರೆ ಅವಳ ಮಾತಿನ ಕಡೆ ಗಮನ ಕೊಡದವನು, ಮೊದಲು ನೀವು ಬನ್ನಿ ನನ್ನ ಜೊತೆ, ನಾನು ನಿಮ್ಮ ಹತ್ರ ಮಾತಾಡಬೇಕು ಎಂದು ಹೇಳಿ ಯಾರೂ ಇಲ್ಲದ ಕಡೆ ಕರೆದುಕೊಂಡು ಬಂದಿದ್ದ. ರೀ ಜಾನು, ಏನ್ರೀ ನಡೀತಿದೆ ಇಲ್ಲಿ? ಆಫೀಸ್ ಸ್ಟಾಫ್ಗಳಿಗೆ ನನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ಅಂತ ಹೇಳಿ ತಾನೇ ಕರ್ಕೊಂಡು ಬಂದಿದ್ದು, ಆದರೆ ಇಲ್ಲಿ ನೋಡಿದ್ರೆ ಏನೇನೋ ನಡೀತಿದೆ. ಎಷ್ಟು ದೊಡ್ಡ ವಿಷಯನ ಪಬ್ಲಿಕ್ನಲ್ಲಿ ಅನೌನ್ಸ್ ಮಾಡೋಕ್ಕೂ ಮೊದಲು ನನಗೆ ಒಂದು ಮಾತು ಹೇಳಬೇಕು ಅಂತ ಗೊತ್ತಾಗಲ್ವಾ ಎಂದು ಅವಳ ಬಳಿ ಪ್ರಶ್ನೆ ಮಾಡುತ್ತಿರುವಾಗಲೇ ಅಲ್ಲಿಗೆ ಜಗನ್ ಅವರು ಕೂಡ ಬಂದಿದ್ದರು. ಆದಿ, ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿಲ್ಲ ಅಷ್ಟೇ ಎಂದವಳ ಮಾತಿಗೆ, ಮಾವ ಇದು ಸರ್ಪ್ರೈಸ್ ಅಲ್ಲ, ಶಾಕಿಂಗ್ ನ್ಯೂಸ್ ನನಗೆ ಎಂದವನು ಅವರ ಬಳಿ ಹೇಗೆ ತಾನೇ ಹೇಳಲು ಸಾಧ್ಯ? ತನಗೆ ಆಫೀಸ್ಗೆ ಹೋಗೋದು ಎಂದರೆ ಕಷ್ಟದ ಕೆಲಸ, ಇಷ್ಟು ದಿನ ಮನೆಯವರ ಬಲವಂತಕ್ಕೆ ಹೋಗ್ತಾ ಇದ್ದೆ ಎಂದು.
ಆದಿ, ನನಗಿರೋದು ಒಬ್ಬಳೇ ಮಗಳು ಹಾಗೂ ಅಳಿಯ. ನನ್ನ ಎಲ್ಲ ಆಸ್ತಿ ಕೂಡ ನಿಮಗೆ ಸೇರಬೇಕು ಅಲ್ವಾ? ಅದೇ ರೀತಿ ಈ ಕಂಪನಿ ಇಂದಲ್ಲ ನಾಳೆ ನಿಮಗೆ ಸೇರಬೇಕು. ಆದರೆ ನಾನು ಸ್ವಲ್ಪ ಬೇಗ ಕೊಡ್ತಾ ಇದ್ದೀನಷ್ಟೆ. ಈಗಿರುವಾಗ ಇದರಲ್ಲಿ ಶಾಕ್ ಆಗೋವಂಥದ್ದೇನಿದೆ? ಮಾವ, ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವೀ ಕಂಪನಿನ ಇಷ್ಟು ಎತ್ತರಕ್ಕೆ ತಂದು ನಿಲ್ಲಿಸೋಕೆ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ನನಗೆ ಗೊತ್ತು. ಈಗಿರುವಾಗ ನೀವು ನನಗೆ ಈ ಕಂಪನಿ ಜವಾಬ್ದಾರಿ ವಹಿಸಿದರೆ ಅದನ್ನು ನಾನು ಸರಿಯಾಗಿ ನಿಭಾಯಿಸುತ್ತೀನಿ ಅನ್ನೋ ನಂಬಿಕೆ ನನಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನನಗೆ ಅಧಿಕಾರ ಬೇಡ ಎಂದು ನಿರ್ಧರಿತ ಧ್ವನಿಯಲ್ಲಿ ಹೇಳಿದನು. ಅವನ ಮಾತು ಕೇಳಿ ಅವನ ಭುಜದ ಮೇಲೆ ಕೈಯಿಟ್ಟು ಮುಗುಳು ನಕ್ಕವರು, ಆದಿ, ಯಾರಿಗೇ ಆದರೂ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಆಪರ್ಚುನಿಟಿ ಸಿಗಬೇಕು. ಆಗ ಮಾತ್ರ ಅವರ ಕೆಪಾಸಿಟಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಆದರೆ ನನಗೆ ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಈ ಕಂಪನಿನ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗೋ ಸಾಮರ್ಥ್ಯ ನಿಮಗಿದೆ ಎಂದು ಹೇಳಿದವರ ಮಾತಿಗೆ, ಆದರೂ ಮಾವ, ಈಗ ನನ್ನನ್ನು CEO ಮಾಡೋಕ್ಕೋಸ್ಕರ ಜಾನು ಅವರನ್ನು ಆ ಪೋಸ್ಟಿಂದ ಇಳಿಸೋದು ಸರಿಯಲ್ಲ. ಈಗ ಹೇಗೆ ಈ ಕಂಪನಿಗೆ ಜಾನೂನೇ CEO ಆಗಿ ಇದ್ದಾರೋ ಹಾಗೆ ಇರಲಿ ಬಿಡಿ. ನಾನು ಬೇಕಿದ್ರೆ ಅವರ ಜೊತೆ ಇದ್ದು ಸಹಾಯ ಮಾಡ್ತೀನಿ ಎಂದಿದ್ದ ಆದಿ. ಅವನ ಮಾತು ಕೇಳಿ ಜಾಹ್ನವಿಯ ಮುಖ ನೋಡಿದರು ಜಗನ್. ಇದಕ್ಕೆ ಅವಳೇನು ಹೇಳುತ್ತಾಳೆ ಎಂದು ತಿಳಿದುಕೊಳ್ಳಲು. ಆದಿ, ಯಾವುದೇ ಹೆಣ್ಣಾದರೂ ಸರಿ, ತನ್ನ ಗಂಡನನ್ನು ತನಗಿಂತ ಎತ್ತರದ ಸ್ಥಾನದಲ್ಲಿಯೇ ನೋಡೋಕೆ ಇಷ್ಟಪಡೋದು. ತನ್ನ ಗಂಡನ ಸಕ್ಸಸ್ನ ತನ್ನ ಸಕ್ಸಸ್ ಅಂತ ತಿಳಿದು ಖುಷಿ ಪಡೋದರಲ್ಲಿಯೇ ಅವಳಿಗೊಂದು ಖುಷಿ, ನೆಮ್ಮದಿ ಸಿಗೋದು. ಅದೂ ಅಲ್ಲದೆ ಬಿಸ್ನೆಸ್ ವಿಷಯದಲ್ಲಿ ನಿಮಗಿಂತ ನನಗೆ ಗೊತ್ತಿಲ್ಲ ಅನ್ನೋದು ನಿಮಗೂ ಗೊತ್ತು. ಯಾಕಂದರೆ ನನ್ನ ಈ ರೀತಿ ಟ್ರೈನ್ ಮಾಡಿರೋದು ನೀವೇ ಅಲ್ವಾ? ಪ್ಲೀಸ್ ಆದಿ, ಒಪ್ಕೊಳ್ಳಿ ಎಂದು ಜಾಹ್ನವಿ ರಿಕ್ವೆಸ್ಟ್ ಮಾಡೋ ಧ್ವನಿಯಲ್ಲಿ ಹೇಳಿದರೆ, ನಮಗೂ ವಯಸ್ಸಾಗೋಕೆ ಬಂತು ಆದಿ, ಸೊ ಮೈಂಡ್ ಹಾಗೂ ಬಾಡಿ ಎರಡೂ ಕೂಡ ರೆಸ್ಟ್ ಕೇಳ್ತಾ ಇದೆ. ನಮ್ಮ ಜವಾಬ್ದಾರಿನ ನಿಮಗೆ ವಹಿಸಿ ನಾನು ಇನ್ಮೇಲೆ ಆರಾಮಾಗಿರಬೇಕು, ಇನ್ನುಳಿದ ನಮ್ಮ ಜೀವನಾನ ನೆಮ್ಮದಿಯಾಗಿ ಕಳಿಬೇಕು ಅಂತ ಇದ್ದೀನಿ. ಅದಕ್ಕೆ ಈ ನಿರ್ಧಾರ ಮಾಡಿರೋದು. ನನ್ನ ನಿರ್ಧಾರಕ್ಕೆ ಬೆಲೆ ಕೊಡೋದಾದರೆ ಸ್ಟೇಜ್ ಮೇಲೆ ಬಂದು ಈ ಅಧಿಕಾರನ ಒಪ್ಕೊಳ್ಳಿ ಎಂದು ಹೇಳಿ ಅವನಿಗೆ ಯೋಚಿಸಲು ಸಮಯ ಕೊಟ್ಟು ಜಾಹ್ನವಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಹೋದರು. ಸ್ವಲ್ಪ ಸಮಯದವರೆಗೂ ಎಲ್ಲ ರೀತಿಯಲ್ಲೂ ಯೋಚಿಸಿದ ಆದವ್, ಮದುವೆ ಆದಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅಂತ ಯಾರೋ ಹೇಳಿದ ನೆನಪು ನನ್ನ ವಿಷಯದಲ್ಲಿ ಪ್ರೂವ್ ಕೂಡ ಆಯಿತು. ಬೆಳಿಗ್ಗೆ ಹೋಗಿ ಸಂಜೆ ಆಫೀಸ್ನಿಂದ ಬರೋ ಕೆಲಸನೇ ನನಗೆ ಕಷ್ಟದ ಕೆಲಸವಾಗಿತ್ತು. ಆದರೆ ಈಗ ಇಡೀ ಕಂಪ್ನಿ ಜವಾಬ್ದಾರಿನೇ ವಹಿಸುತ್ತಿದ್ದಾರೆ ಎಂದು ಹೇಳಿಕೊಂಡು ಮುಖ ಇಳಿಬಿಟ್ಟನು. ನಂತರ ನಿಟ್ಟುಸಿರೊಂದನ್ನು ಬಿಟ್ಟು ಸ್ಟೇಜ್ ಕಡೆ ಹೆಜ್ಜೆ ಹಾಕಿದನು.
ನೀವು ವಹಿಸಿರೋ ಈ ಜವಾಬ್ದಾರಿನ ನಾನು ಯಶಸ್ವಿಯಾಗಿ ನಿಭಾಯಿಸ್ತೀನೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ಕಂಪನಿನ ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗೋ ಪ್ರಾಮಾಣಿಕ ಪ್ರಯತ್ನ ನನ್ನ ಕಡೆಯಿಂದ ಇರುತ್ತೆ. ಆದರೆ ನನ್ನ ಪ್ರತಿ ಹೆಜ್ಜೆಯಲ್ಲಿಯೂ ನೀವು ಜೊತೆ ಇರಬೇಕಷ್ಟೇ ಮಾವ ಎಂದು ಹೇಳಿದಾಗ ಖುಷಿಯಿಂದಲೇ ಅವನನ್ನು ತಬ್ಬಿಕೊಂಡು ಒಪ್ಪಿಗೆ ಸೂಚಿಸಿದ್ದರು ಜಗನ್. ಮುಂದುವರಿಯುವುದು.